ಮಹಾರಾಷ್ಟ್ರ ವಿಧಾನಸಭೆ ಚುನಾವಣೆಯಲ್ಲೂ ಮತಗಳ ಎಣಿಕೆಯಲ್ಲಿ ಕಂಡುಬಂದ ವ್ಯತ್ಯಾಸ. ಲೋಕಸಭೆ ಚುನಾವಣೆಯಲ್ಲೂ ಹೀಗೇ ಆಗಿದ್ರೂ ಯಾವುದೇ ಕ್ರಮ ಆಗಲಿಲ್ಲ, ಈಗಲೂ ಹಾಗೆ ಮುಂದುವರಿಯತ್ತ. ಚಲಾವಣೆ ಆಗಿದ್ದಕ್ಕಿಂತ 5 ಲಕ್ಷಕ್ಕೂ ಹೆಚ್ಚು ಮತಗಳು ಮತ ಎಣಿಕೆಯಾಗುವಾಗ ಎಲ್ಲಿಂದ ಬಂದವು? ಕೆಲವೆಡೆ ಚಲಾವಣೆಗಿಂತ ಕಡಿಮೆ, ಕೆಲವೆಡೆ ಚಲಾವಣೆ ಆಗಿದ್ದಕ್ಕಿಂತ ಹೆಚ್ಚು ಮತಗಳು ಎಣಿಕೆ ಆಗುವಾಗ ಬಂದಿದ್ ಎಲ್ಲಿಂದ? ಮತಗಳ ಎಣಿಕೆಯಲ್ಲಿನ ವ್ಯತ್ಯಾಸಕ್ಕಿಂತ ಗೆಲುವಿನ ಅಂತರ ಕಡಿಮೆ ಇರುವಲ್ಲಿ ಆಯೋಗ ಏನು ಕ್ರಮ ಕೈಗೊಳ್ಳಲಿದೆ? ಚಲಾವಣೆಯಾದ ಮತಗಳಿಗೂ ಎಣಿಕೆಯಾದ ಮತಗಳಿಗೂ ಭಾರೀ ಅಂತರವಿರುವುದು ಮಹಾರಾಷ್ಟ್ರ ವಿಧಾನಸಭೆ ಚುನಾವಣೆಯಲ್ಲೂ ಬೆಳಕಿಗೆ ಬಂದಿದೆ. ಎರಡು ಡೇಟಾಗಳು ಹೊಂದಾಣಿಕೆ ಆಗದೆ 5,04,313 ಹೆಚ್ಚುವರಿ ಮತಗಳು ಕಾಣಿಸ್ತಿರುವ ಬಗ್ಗೆ the wire ವರದಿ ಮಾಡಿದೆ. ಶನಿವಾರ ಹೊರಬಿದ್ದಿರುವ ಮಹಾರಾಷ್ಟ್ರ ವಿಧಾನಸಭೆ ಚುನಾವಣೆ ಫಲಿತಾಂಶಗಳಲ್ಲಿನ ಈ ವ್ಯತ್ಯಾಸಗಳ ಬಗ್ಗೆ ಚುನಾವಣಾ ಆಯೋಗ ಇನ್ನೂ ಪ್ರತಿಕ್ರಿಯಿಸಿಲ್ಲ. ಚುನಾವಣಾ ಆಯೋಗದ ಪ್ರಕಾರ ಅಂತಿಮ ಮತದಾನದ ಪ್ರಮಾಣ 66.05% ಅಂತಿತ್ತು. ಅಂದ್ರೆ ಚಲಾವಣೆಯಾದ ಒಟ್ಟು ಮತಗಳು 6,40,88,195. ಇದರಲ್ಲಿ 3,06,49,318 ಮಹಿಳೆಯರು, 3,34,37,057 ಪುರುಷರು ಹಾಗೂ 1,820 ಇತರರಿದ್ದಾರೆ. ಆದರೆ ಎಣಿಕೆಯಾದ ಒಟ್ಟು ಮತಗಳು 6,45,92,000 ಐಕೆಗೆ ಸಿಕ್ಕಿವೆ. 5,04,313 ಮತಗಳ ಈ ವ್ಯತ್ಯಾಸ ರಾಜ್ಯಾದ್ಯಂತ ಎಣಿಕೆಯಾದ ನಿವ್ವಳ ಹೆಚ್ಚುವರಿ ಮತಗಳಾಗಿವೆ. 8 ಕ್ಷೇತ್ರಗಳಲ್ಲಿ ಚಲಾವಣೆಯಾದ ಮತಗಳಿಗಿಂತ ಕಡಿಮೆ ಮತ ಎಣಿಕೆಯಾಗಿದ್ರೆ ಉಳಿದ 280 ಕ್ಷೇತ್ರಗಳಲ್ಲಿ ಎಣಿಕೆಯಾದ ಮತಗಳು ಚಲಾವಣೆಯಾದ ಮತಗಳಿಗಿಂತ ಹೆಚ್ಚಿವೆ. ಅಷ್ಟಿ ಕ್ಷೇತ್ರದಲ್ಲಿ ಚಲಾವಣೆ ಆಗಿದ್ದಕ್ಕಿಂತ 4,538 ಹೆಚ್ಚು ಮತಗಳು ಎಣಿಕೆಗೆ ಸಿಕ್ಕಿವೆ. ಉಸ್ಮಾನಾಬಾದ್ ಕ್ಷೇತ್ರದಲ್ಲಿ 4,155 ಹೆಚ್ಚುವರಿ ಮತಗಳ ವ್ಯತ್ಯಾಸ ಕಂಡುಬಂದಿದೆ. 2024ರ ಲೋಕಸಭೆ ಚುನಾವಣೆಯಲ್ಲೂ ಕೂಡ ಮತದಾರರ ಮತದಾನದ ಪ್ರಮಾಣ ಮತ್ತು ಪ್ರತಿ ಮತಗಟ್ಟೆಯಲ್ಲಿ ಚಲಾವಣೆಯಾದ ಮತಗಳ ಸಂಖ್ಯೆಯನ್ನ ದಾಖಲಿಸುವ ನಮೂನೆ 17C ಯಲ್ಲಿನ ಪ್ರಮಾಣದಲ್ಲಿ ವ್ಯತ್ಯಾಸ ಕಂಡುಬಂದಿತ್ತು. ಆ ಸಮಯದಲ್ಲಿ ಅಸೋಸಿಯೇಷನ್ ಫಾರ್ ಡೆಮೊಕ್ರೆಟಿಕ್ ರಿಫಾರ್ಮ್ಸ್ ಅಂದ್ರೆ ಎಡಿಆರ್ ಪ್ರತಿ ಮತದಾನದ ಹಂತದ 48 ಗಂಟೆಗಳ ಒಳಗೆ ಮತದಾನ ಕೇಂದ್ರವಾರು ಮತದಾರರ ಅಂಕಿಅಂಶಗಳನ್ನು ಬಿಡುಗಡೆ ಮಾಡೋಕೆ ನಿರ್ದೇಶಿಸುವಂತೆ ಕೋರಿ ಸುಪ್ರೀಂ ಕೋರ್ಟ್ಗೆ ಅರ್ಜಿ ಸಲ್ಲಿಸಿತ್ತು. ಆರಂಭಿಕ ಮತ್ತು ಅಂತಿಮ ಮತದಾನದ ಅಂಕಿಅಂಶಗಳ ನಡುವೆ 5% ರಿಂದ 6% ವ್ಯತ್ಯಾಸ ಕಂಡಿತ್ತು. ಆದರೆ ಆಗ ಆಯೋಗದ ವಾದಗಳ ಆಧಾರದ ಮೇಲೆ ಆ ಅರ್ಜಿಯನ್ನ ಸುಪ್ರೀಂ ಕೋರ್ಟ್ ತಿರಸ್ಕರಿಸಿತ್ತು. ಫಾರ್ಮ್ 17C data ಅಭ್ಯರ್ಥಿಗಳ ಏಜೆಂಟರ ಮಾಹಿತಿಗಾಗಿಯೇ ಹೊರತು ಸಾರ್ವಜನಿಕಗೊಳಿಸೋಕೆ ಅಲ್ಲ ಅಂತ ಆಯೋಗ ಹೇಳಿತ್ತು. ಮಹಾರಾಷ್ಟ್ರ ವಿಧಾನಸಭೆ ಚುನಾವಣೆಯಲ್ಲಿನ ಈಗಿನ ಮತ ವ್ಯತ್ಯಾಸಗಳು ಚುನಾವಣಾ ಪ್ರಕ್ರಿಯೆಯಲ್ಲಿನ ಡೇಟಾ ಪಾರದರ್ಶಕತೆ ಮತ್ತು ನಿಖರತೆಯ ಬಗ್ಗೆ ಮತ್ತೊಮ್ಮೆ ಅನುಮಾನ ಹುಟ್ಟುಹಾಕಿವೆ. ಈ ಹೆಚ್ಚುವರಿ ಮತಗಳು ಚುನಾವಣಾ ಫಲಿತಾಂಶಗಳ ಮೇಲೆ ಬೀರಬಹುದಾದ ಸಂಭಾವ್ಯ ಪರಿಣಾಮ ಹಲವು ಪ್ರಶ್ನೆಗಳಿಗೆ ಕಾರಣವಾಗಿದೆ. ಅದರಲ್ಲೂ ತೀರಾ ನಿಕಟ ಸ್ಪರ್ಧೆ ಇರುವಲ್ಲಿ ಫಲಿತಾಂಶದ ಮೇಲೆ ಈ ಹೆಚ್ಚುವರಿ ಮತಗಳು ಪರಿಣಾಮ ಬೀರಬಹುದಾದ ಸಾಧ್ಯತೆ ಖಂಡಿತ ಇರುತ್ತೆ. ಅಲ್ಲಿ ಅಂತಿಮವಾಗಿ ಅಭ್ಯರ್ಥಿಗೆ ಎಷ್ಟು ಮತಗಳು ಬಂದಿವೆ ಅನ್ನೋದನ್ನ ಮಾತ್ರ ಹೇಳಲಾಗತ್ತೆ ಹೊರತು ಚಲಾವಣೆಯಾದ ಮತ್ತು ಎಣಿಕೆಯಾದ ಮತಗಳಲ್ಲಿನ ವ್ಯತ್ಯಾಸಗಳ ಬಗ್ಗೆ ಮಾಹಿತಿ ಬಹಿರಂಗ ಆಗೋದಿಲ್ಲ. ಹೆಚ್ಚುವರಿ ಮತಗಳ ವ್ಯತ್ಯಾಸ 100ರಷ್ಟು ಅಥವಾ 1000ದಷ್ಟು ಇದ್ದಾಗ ಫಲಿತಾಂಶದಲ್ಲಿ ಆ ವ್ಯತ್ಯಾಸ ನಿರ್ಣಾಯಕ ಆಗಬಹುದು. ಮತದಾನಕ್ಕಿಂತ ಹೆಚ್ಚು ಮತಗಳನ್ನ ಎಣಿಸಿದ ಕ್ಷೇತ್ರದ ಒಂದು ಉದಾಹರಣೆಯನ್ನ ಪರಿಗಣಿಸೋದಾದ್ರೆ, ನವಾಪುರ್ ವಿಧಾನಸಭಾ ಕ್ಷೇತ್ರದಲ್ಲಿ ಒಟ್ಟು ಮತದಾರರ ಸಂಖ್ಯೆ 2,95,786 ಮತ್ತು ಮತದಾನದ ಪ್ರಮಾಣ 81.15% ಅಂತ ಆಯೋಗ ಹೇಳಿದೆ. ಅಂದ್ರೆ ಚಲಾವಣೆಯಾದ ಮತಗಳು 2,40,022. ಆದ್ರೆ ಆಯೋಗ ಪ್ರಕಟಿಸಿದ ಫಲಿತಾಂಶಗಳ ಪ್ರಕಾರ ಎಣಿಕೆಯಾದ ಒಟ್ಟು ಮತಗಳು 2,41,193, ಚಲಾವಣೆಯಾದ ಮತಗಳಿಗಿಂತ 1,171 ಮತಗಳು ಎಣಿಕೆಗೆ ಸಿಕ್ಕಿವೆ. ಇಲ್ಲಿ ಗೆಲುವಿನ ಅಂತರ ತೀರಾ ಕಡಿಮೆ ಇದ್ದು 1,122 ಮತಗಳಾಗಿದೆ. ಇನ್ನು ಮತದಾನ ಆಗಿದ್ದಕ್ಕಿಂತ ಕಡಿಮೆ ಮತಗಳು ಎಣಿಕೆಗೆ ಸಿಕ್ಕಿರುವ ಒಂದು ಕ್ಷೇತ್ರದ ಉದಾಹರಣೆ ನೋಡುವುದಾದ್ರೆ, ಮಾವಲ್ ವಿಧಾನಸಭಾ ಕ್ಷೇತ್ರದಲ್ಲಿ ಒಟ್ಟು ಮತದಾರರ ಸಂಖ್ಯೆ ಇರುವುದು 3,86,172 ಮತ್ತು ಮತದಾನದ ಪ್ರಮಾಣ 72.59%. ಅಂದರೆ ಚಲಾವಣೆಯಾದ ಒಟ್ಟು ಮತಗಳು 2,80,319. ಆದರೆ ಆಯೋಗ ಪ್ರಕಟಿಸಿದ ಡೇಟಾ ಪ್ರಕಾರ ಎಣಿಕೆಯಾದ ಒಟ್ಟು ಮತಗಳು 2,79,081, ಚಲಾವಣೆ ಆಗಿದ್ದಕ್ಕಿಂತ 1,238 ಮತಗಳು ಕಡಿಮೆಯಾಗಿವೆ. ಇವಿಎಂ ಮತ್ತು ವಿವಿಪ್ಯಾಟ್ ಸ್ಲಿಪ್ಗಳ ನಿರ್ವಹಣೆಯ ಸಮಯದಲ್ಲಿ ಆಗಬಹುದಾದ ದೋಷಗಳು, ಡೇಟಾ ಎಂಟ್ರಿ ಸಮಸ್ಯೆ ಅಥವಾ ತಾಂತ್ರಿಕ ಅಸಮರ್ಪಕತೆ ಸೇರಿದಂತೆ ವಿವಿಧ ಅಂಶಗಳು ಇಂತಹ ವ್ಯತ್ಯಾಸ ಉಂಟಾಗೋಕೆ ಕಾರಣ ಇರಬಹುದು. ಆದರೆ ಅಂತಿಮವಾಗಿ ಇದೆಲ್ಲವೂ ಚುನಾವಣಾ ವ್ಯವಸ್ಥೆಯಲ್ಲಿನ ಪಾರದರ್ಶಕತೆಯ ಬಗ್ಗೆ ಪ್ರಶ್ನೆಗಳನ್ನ ಹುಟ್ಟುಹಾಕತ್ತೆ. ಈ ವ್ಯತ್ಯಾಸಗಳ ಹಿಂದಿನ ಎಲ್ಲ ಅಂಶಗಳನ್ನ ಎಚ್ಚರಿಕೆಯಿಂದ ಪರಿಶೀಲಿಸುವ ಅಗತ್ಯವಂತೂ ಇದ್ದೇ ಇದೆ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.